Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನವರಾತ್ರಿಯ ಪೂಜೆ ಸಡಗರ ಸಂಭ್ರಮದ ಹಬ್ಬ ಅಲ್ವಾ? 9 ದಿನವೂ ಅಷ್ಟು ಖುಷಿಯಿಂದ, 10 ದಿನ ಅಂತ ಹೇಳ್ಬೋದು, ಖುಷಿಯಿಂದ ನಾವೆಲ್ಲರೂ ಆಚರಿಸುವಂಥ ಹಬ್ಬ. ನಾನು ತಿರುಪತಿಗೆ ಹೋಗಿದ್ದೆ, ಹಾಗಾಗಿ 2 ದಿನ ಮಾಡಲಿಕ್ಕಾಗಲ್ಲ. ಇನ್ನು ಪರ್ಸ್ನಲ್ ಕೆಲಸ ಆಯಿತು, ಆಗ 2 ದಿನ ಮಾಡಲಿಕ್ಕಾಗಲ್ಲ. ಸೊ ಇವತ್ತು 4ನೇ ದಿನ ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಲೆಕ್ಕ ಇಷ್ಟೇ ದಿನ ಅಷ್ಟೇ ದಿನ ಅಂತ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ದೇವಿಯ ಪ್ರಾರ್ಥನೆ ಮಾಡೋಕ್ಕೆ, ಪೂಜೆ ಮಾಡೋಕ್ಕೆ ಎಷ್ಟು ದಿನ ಅವಕಾಶ ಸಿಗುತ್ತೋ ಅಷ್ಟು ದಿನ ನಾನು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಮೊದಲಿಗೆ ಸ್ನಾನ ಮುಗಿಸಿ ಬಂದು ಗ್ಯಾಸ್ ಅಂದರೆ ಸ್ಟೋವ್ನ ಎಲ್ಲ clean ಮಾಡಿ ಒಂದು ಅಕ್ಕಿ ಹಿಟ್ಟಲ್ಲಿ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ನೈವೇದ್ಯ ಮಾಡಿಟ್ಕೊಂಡೇ ನಾನು ಪೂಜೆ ಕೂತ್ಕೊಳ್ಳೋದು. ಪ್ರತಿ ವರ್ಷ ಹೀಗೆ ಮಾಡೋದು, ನೀವು ನೋಡಿದಿರ ಕೂಡ. ಹಳೆಯ ಸಬ್ಸ್ಕ್ರೈಬರ್ಸ್ ಆದರೆ ತುಂಬ ಅಚ್ಚುಕಟ್ಟಾಗಿ ನಾನು ಮೊದಲನೇ ವರ್ಷ ತೋರಿಸ್ಕೊಟ್ಟಿದ್ದೀನಿ, ಯಾವ್ಯಾವ ಸ್ಟೆಪ್ಪು ಯಾವ್ಯಾವ ರೀತಿಯಲ್ಲಿ ನಾನು ಪೂಜೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಕೂಡ. ಸೊ ಮೊದಲಿಗೆ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಇಲ್ಲಿ 1.5 ಕಪ್ ಸಕ್ಕರೆ. ಹೌದು, ಸಕ್ಕರೆ. ಕೆಲವೊಂದು ದೇವ್ರಿಗೆ ಸಕ್ಕರೆ ಇಷ್ಟ ಅಂತ ಹೇಳ್ತಾರೆ, ಏನು ಮಾಡೋದು, ಸಕ್ಕರೆ ಬಳಸಲೇಬೇಕಾದಂಥ ಕೆಲವೊಂದು ಪರಿಸ್ಥಿತಿ. ಆಮೇಲೆ ತೀರಾ ಸಕ್ಕರೆ ತಿಂದೇ ಇಲ್ಲ, ಮದುವೆಗಳಿಗೆ ಹೋದಾಗ ಹಾಕೋ ಸ್ವೀಟ್ನ ಊಟ ಮಾಡಿರ್ತೀವಲ್ವ, ಹಾಗೆ ಅಂದ್ಕೊಂಡು ಇವತ್ತು ಸಕ್ಕರೆ ಸ್ವೀಟ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು 2 ಏಲಕ್ಕಿನ ಜಜ್ಜಿಬಿಟ್ಟು ಏಲಕ್ಕಿನ ಹಾಕ್ತಾಯಿದ್ದೀನಿ ಸಕ್ಕರೆ ಒಳಗೆ. ಹಾಗೆ ಒಂದಷ್ಟು ಕೇಸರಿ ಹೆಸಳುಗಳನ್ನು ಹಾಕ್ತೀನಿ. ಕೇಸರಿ ಹೆಸರುಗಳು ಇದು ಆ್ಯಕ್ಚುಲಿ ಒಂದು ಹುಡುಗ ಒಂದು ಹುಡುಗಿ ಮೈಸೂರಿಂದ ತಂದು ಕೊಟ್ಟಿದ್ದರು, ಇದು ನೋಡಿ ಹೇಗಿದೆ ಅಂತ ಹೇಳಿ ಅಂತ. ಪಾಪ ಅವ್ರದ್ದು ನಂಬರ್ ಕೂಡ ನನ್ನ ಹತ್ರ ಮಿಸ್ ಆಗೋಗಿದೆ. ಅವರು ಮನೆಯಲ್ಲೇ ಬೆಳೀತಾ ಇದ್ದಾರಂತೆ. ಸೊ ನಂಗೆ ಕಾಂಟ್ಯಾಕ್ಟ್ ಹೋಗಿದೆ ಅದು. ಈ ಕೇಸರಿ ದಳನ ಹಾಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಅಂದರೆ ಒಂದು 5 ನಿಮಿಷ ಕುದಿಸಿ. 5 ನಿಮಿಷ ಕುದಿಸಿದಾಗ ನಿಮಗೆ ಅದು ಪಾಕ ಬರೋಲ್ಲ, ಎಳೆ ಎಳೆಯಾಗಂದರೆ ಸ್ವಲ್ಪ ತಿಕ್ಕು, ನಾವೇನು ನೀರಿನ ಅಂಶ ಇರುತ್ತಲ್ಲ ಅದು ಸಕ್ಕರೆ ಜೊತೆಗೆ ಬರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ. ಆ ಒಂದು ಕನ್ಸಿಸ್ಟೆನ್ಸಿ ಇದ್ದಾಗ ನೀವು ಇದನ್ನು ಆಫ್ ಮಾಡಿಬಿಡಿ. ಇದು ಪಕ್ಕಕ್ಕೆ ಇಟ್ಬಿಟ್ಟು ಆನಂತರ ನಾವು ಮಾಲ್ಪುವ ಮಾಡಲಿಕ್ಕೆ ಶುರು ಮಾಡೋಣ. ಇವತ್ತಿನ recipe ಮಾಲ್ಪುವ. ಮಾಲ್ಪುವ ಉತ್ತರ ಭಾರತ, ಬೆಂಗಾಲ್, ಒಡಿಸ್ಸಾ ಈ ಕಡೆ ಎಲ್ಲ ತುಂಬ ಫೇಮಸ್ ಆಗಿರುವಂಥ ಸ್ವೀಟ್, ಹಾಲಿನಿಂದ ಮಾಡುವಂಥ ಸ್ವೀಟು. ಸೊ ಅದನ್ನ ಇವತ್ತು ಎಕ್ಸ್ಪೆರಿಮೆಂಟ್. ಮೊದಲನೇ ಬಾರಿಗೆ ನಾನು, ಅಂದರೆ ಎರಡನೇ ಬಾರಿಗೆ ಅನ್ಕೋಬೋದು, ಮೊದಲನೇ ಬಾರಿಗೆ ನಾನು ಯಾವಾಗೋ ಮಾಡಿದ್ದು, 10-12 ವರ್ಷದ ಕೆಳಗಡೆ ನಾನು ಮಾಡಿದ್ದು ಮಗನಿಗೋಸ್ಕರ. ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ಪು ಗೋಧಿ ಹಿಟ್ಟಿಗೆ 1/4 ಕಪ್ಪಷ್ಟು ಚಿರೋಟಿ ರವೆ. ಅದನ್ನು ಇವಾಗ ಹಾಲಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಒಂಚೂರು ಜೀರಿಗೆ ಪುಡಿ, ಹಾಗೆ ಒಂದು ಚೂರು ಸೋಪಿನ ಕಾಳು, ಜೀರಿಗೆ ಪುಡಿ ಎಲ್ಲ ಅಯ್ಯೋ ತಪ್ಪಾಯಿತು, ಏಲಕ್ಕಿ ಪುಡಿ, ಹಾಗೆ ಸೋಪಿನ ಕಾಳಿನ ಪುಡಿ, ಸೋಂಪು ಪೌಡರ್, ಓಕೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಾಲಲ್ಲೇ ಕಲಸಿ, ಹಾಲಲ್ಲಿ ಕಲಸಿಟ್ಬಿಟ್ರೆ ನಿಮಗೆ ಅದು ಒಂದು ಅರ್ಧ ಗಂಟೆ ರೆಸ್ಟ್ ಆಗಲಿ. ಆ ನಂತರ ನೀವು ಅದನ್ನು ಮಾಡ್ಲಿಕ್ಕೆ ಬಳಸ್ಬೋದು. ಸೊ ನಾನು ಇವಾಗ ಏನು ಮಾಡಿದೆ, ಸ್ನಾನ ಮಾಡ್ಕೊಂಬಂದು ಇನ್ನು ಡ್ರೆಸ್ ಹಾಕ್ಕೊಂಡೇ ಬಂದೆ. ಫಸ್ಟ್ ಇದು ಅಡುಗೆದು ಮಾಡಿಟ್ಬಿಟ್ಟು ಆನಂತರ ಸೀರೆ ಉಟ್ಕೊಳ್ಳೋಣ ಅಂತ. ಸೊ ಇವಾಗ ನಾನಿಲ್ಲಿ ಕಲಸಿಡ್ತಾ ಇದ್ದೀನಿ ಹಿಟ್ಟನ್ನು. ಹಿಟ್ಟು ಮತ್ತು ರವೆ ಎರಡಕ್ಕೂ ಹಾಲಾಕಿ ಚೆನ್ನಾಗಿ ತೆಳುವಾಗಿ ಕಲಸಿಡಬೇಕು. ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು. ದೋಸೆ ಹಿಟ್ಟು ತೆಳುವಾಯಿತು, ಇಡ್ಲಿ ಹಿಟ್ಟಿನ ಹದಕ್ಕಿದ್ರೆ ಚೆನ್ನಾಗಾಗತ್ತೆ, ನಿಮಗೆ ಚೆನ್ನಾಗಿ ಬರುತ್ತೆ ಮಾಲ್ಪುವ. ಇದು ನಾನು ಕೂಡ ತುಂಬ ಸಲ ಮಾಡಿಲ್ಲ, ಇದೊಂದು ಎರಡನೇ ಎಕ್ಸ್ಪೆರಿಮೆಂಟ್ ಆಗಿರೋದ್ರಿಂದ ನೀವು <laughs> ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಶೇಪ್ ಅಷ್ಟು ಸರಿಗೆ ಬರಲಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಮ್ಮ ಮನೆಯವರಂತೂ ಅವರು ಮೊದಲನೇ ಬಾರಿ ತಿಂತಾ ಇರೋದು, ಯಾಕಂದರೆ ನಾನು ದಾವಣಗೆರೆಯಲ್ಲಿದ್ದಾಗ ಮಾಡಿದ್ದದು. ಅವರಂತ ತುಂಬ ಚೆನ್ನಾಗಿದೆ ಏನಿದು ಅಂಥೇಳಿ ಅವ್ರಿಗೆ ಜಸ್ಟ್ ಟೇಸ್ಟ್ ಕೊಟ್ವಿ ಅಷ್ಟೇ. ನೈವೇದ್ಯ ಎಲ್ಲ ಆದಮೇಲೆ ಪ್ರಸಾದ ತೊಗೊಳ್ಳೇಬೇಕಲ್ಲ, ಅಷ್ಟು ಟೇಸ್ಟ್ ನೋಡಿ ಭಾಳ ಚೆನ್ನಾಗಿದೆ ಅಂದರು. ಯಾಕಂದರೆ ಸ್ವೀಟ್ ಆಲ್ಮೋಸ್ಟ್ ಯಾರೂ ಇಷ್ಟಪಡಲ್ಲ ನಮ್ಮ ಮನೇಲಿ. ನನಗೂ ಇಷ್ಟ, ಬಟ್ ಸಕ್ಕರೆ ಸ್ವೀಟ್ ಮಾಡೋದಿಲ್ಲ. ಇನ್ನು ಹಬ್ಬಗಳಲ್ಲಿ ಮಾಡೋ ಪಾಯಸ ಅಷ್ಟೇ ನಮಗೆ. ಸೊ ಇಲ್ಲಿ ನಮ್ಮ ಚಳ್ಳಕೆರೆಯ ಚೇತನ ಆಯಿಲ್ ಮಿಲ್ಸ್ ಅಂದರೆ ಕೋಲ್ಡ್ ಪ್ರೆಸ್ಡ್ ಗಾಣದ ಎಣ್ಣೆನ ನಾನಿಲ್ಲಿ ಬಳಸ್ತಿದ್ದೀನಿ, ಶೇಂಗಾ ಎಣ್ಣೆನೇ. ಮತ್ತು ಇದನ್ನು ಶೇಂಗಾ ಎಣ್ಣೆ ಕರಿಯೋಕ್ಕೆ ಹೆಂಗೆ ಬಳಸೋದು, ಹೇಗೆ ಏನು ಎತ್ತ ಅಂತ ತಲೆ ಕೆಡಿಸ್ಕೊಬಿಡಿ. ನಮ್ಮ ಮನೆಯಲ್ಲಿ ಬೋಂಡಾ ಬಜ್ಜಿ ಆಗಲಿ ಕರಿಗಡುಬಾಗಲಿ ಏನೇ ಆದರೂ ನಾವು ಬಳಸೋದು ಶೇಂಗಾ ಎಣ್ಣೆ ಮಾತ್ರ, ಬೇರೆ ಯಾವ ಎಣ್ಣೆನೂ ಬಳಸ್ತಾ ಇಲ್ಲ. ದೀಪಕ್ಕೆ ಕೊಬ್ಬರಿ ಎಣ್ಣೆ, ಅಡುಗೆಗೆ ಶೇಂಗಾ ಎಣ್ಣೆ. ಸೊ ಇವಾಗ ನಾನು ಅಂದ್ಕೊಳ್ತಾ ಇದ್ದೆ, ಇವಾಗ ನೋಡುವಾಗ ವೀಡಿಯೋ ನೋಡುವಾಗ ಆರ್ಡ್ರ್ ಹಾಕಬೇಕಿತ್ತು ಎಣ್ಣೆ ಅಂತ. ಸೊ ಎಣ್ಣೆನ ಇವಾಗ ಕರೀಲಿಕ್ಕೆ ತುಂಬ ಜಾಸ್ತಿನೂ ಬೇಡ ಆಯಿತಾ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಒಂದೇ 2 ಕಪ್ಪಷ್ಟು ಎಣ್ಣೆ ಹಾಕಿದರೆ ಸಾಕು ನಿಮಗೆ. ಮಾಲ್ಪುವಾಗೇನು ಸಿಕ್ಕಾಪಟ್ಟೆ ಎಣ್ಣೆ ಬೇಕಂತಿರಲ್ಲ ಅದು. ಓಕೆ, ಇವಾಗ ಎಣ್ಣೆದು ಇನ್ನೊಂದು ಟಿಪ್ಪು ನಾನು ಹೇಳ್ತಾ ಇರೋದಿಲ್ಲಿ, ಲೋ ಫ್ಲೇಮ್, ಎಣ್ಣೆ ತುಂಬ ಕಾಯಬಾರ್ದು. ಲೋ ಫ್ಲೇಮ್, ತುಂಬ ಸಣ್ಣಕ್ಕೆ ಒಲೆನ ಇಟ್ಬಿಟ್ಟು ಅದೇ ಫ್ಲೇಮಲ್ಲಿ ನೀವು ಮಾಲ್ಪುವನ ಬೇಯಿಸ್ಕೋಬೇಕಾಗತ್ತೆ, ಕರಿಬೇಕಾಗತ್ತೆ. ಓಕೆನಾ? ನೋಡಿ ಇವಾಗ ಮಾಲ್ಪುವ ಹಾಕಿದ್ದೀನಿ ನಾನು ಹಿಟ್ಟು. ಇದು ಇನ್ನೂ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ, ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಭಾಳ ಚೆನ್ನಾಗಿ ಬರುತ್ತೆ. ಯಾಕೋ ಮನಸ್ಸೇ ಬರಲಿಲ್ಲ, ಚಿರೋಟಿ ರವೆ ಬಳಸ್ತೀನಿ ಹೇಗಿದ್ದು ಅದ್ರ ಜೊತೆಗೆ ಮತ್ತು ಮೈದಾನೂ ಬಳಸಬೇಕಾ ಅಂತ ಅನಿಸ್ತು ಮನಸ್ಸಿಗೆ. ಹಾಗಾಗಿ ಗೋಧಿ ಹಿಟ್ಟನ್ನೇ ನಾನು ಬಳಸ್ತೀನಿ. ನೀವು ಮಾಡ್ಕೊಳ್ಳೋರು ಓಕೆ, ಬೇಕಾದರೆ ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟನ್ನು ನೀವು ಬಳಸಿ, ಓಕೆನಾ? ಸೊ ಇಲ್ಲಿ ಮಾಲ್ಪುವ ಆಗ್ತಾಯಿದೆ. ಇದು ಇವಾಗ ನೋಡಿ ಯಾವ ಬಣ್ಣ, ಒಂಥರ ಗೋಲ್ಡನ್ ಬ್ರೌನ್ ಬಂದಿದೆ, ತುಂಬ ಬ್ಯೂಟಿಫುಲ್ ಕಲರ್ ಅಲ್ವಾ. ಈ ಕಲರ್ ಬಂದಾಗ ನಾವು ಇದನ್ನು ತಿರುಗಿಸ್ಬಿಟ್ಟು ಮಾಡ್ತಾ ಹೋಗೋಣ. ಇವಾಗ ಇದೊಂದು 7-8 ಮಾಡಿದೆ, 7-8 7 ಮಾಡಿದೆ, ಒಂದು 5 ನೈವೇದ್ಯಕ್ಕೆ ತೊಗೊಂಡೆ. ಸೊ ಸೆಂಟ್ರ್ ಪಾರ್ಟಲ್ಲಿ ತುಂಬ ಚೆನ್ನಾಗಿ ಬಂತು. ಆ ಸೈಡಿಗೆ ಏನು ಕ್ರಿಸ್ಪಿ ಬಂದಿತ್ತಲ್ಲ ಅದು ಕೂಡ ಭಾಳ ಟೇಸ್ಟಿಯಾಗಿತ್ತು ಸಕ್ಕರೆ ಪಾಕದಲ್ಲಿ ಬಿದ್ದಾಗ. ಆದರೆ ಏನಂದರೆ ಆ ಶೇಪ್ ಚೆನ್ನಾಗಿ ಬಂದಿಲ್ವಲ್ಲ ಅಂತ ಒಂದು ಕೊರಗು ಅಷ್ಟೇ. ಮೊದಲನೇದಾಗಿ ವಿಡಿಯೋ ತುಂಬ ತಡವಾಗಿ ಹಾಕ್ತಾ ಇರೋದು ಕ್ಷಮೆ ಇರಲಿ. ಮನೆ ಹತ್ರ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಹೋಗೋದು ಬರೋದು ಆಗ್ತಾ ಇರೋದ್ರಿಂದ ನನಗೂ ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ. ತಿರುಪತಿ vlog ಎಷ್ಟು ಕನ್ಫ್ಯೂಷನ್ ಅಂದರೆ ನಾನು ಎಡಿಟ್ ಮಾಡಿರೋದೇ ಬೇರೆ, ಹಾಕಿರೋದೇ ಬೇರೆ ಅಂತ ಫುಲ್ ಕನ್ಫ್ಯೂಷನನ್ನೇ. ಮಂಚಿ ಸರ್ ಕಾಲ್ ಮಾಡಿಬಿಟ್ಟು, ಮ್ಯಾಮ್ ಹಾಕಿರೋ ವಿಡಿಯೋನೇ ಮತ್ತೆ ಹಾಕಿದ್ದೀರಾ ನೋಡಿ ಅಂತ ಹೇಳಿದಾಗೆ ನನಗೆ ಗೊತ್ತಾಗಿರೋದು, ಓಕೆ ಕನ್ಫ್ಯೂಷನಲ್ಲಿ ಮತ್ತೆ ಅದನ್ನೇ ಹಾಕಿದ್ದೀನಿ ಅಂತ. ಸೊ ನಾನು ಗಾರ್ಡನ್ಗೆ ಹೋಗಿ ಬಾಳೆ ಎಲೆ ಎಲ್ಲ ಕಿತ್ಕೊಂಡು ಮೀನ್ಸ್ <laughs> ಕಿತ್ಕೊಂಡು ಬಂದೆ ಅನ್ನೋಂಗಿಲ್ಲ, ತೊಗೊಂಡು ಬಂದೆ ಬಾಳೆ ಎಲೆ ವೀಳ್ಯದೆಲೆ ಎಲ್ಲ ತೊಗೊಂಡು ಬಂದು ಹೂವು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ನೈವೇದ್ಯ ರೆಡಿ ಆದ ತಕ್ಷಣ ಇವಾಗ ಸೀರೆ ಉಟ್ಕೊಂಡು ಬಂದು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇವತ್ತಿನ ಬಣ್ಣ ಹಳದಿ, ಅಂದರೆ ಈ ವಿಡಿಯೋ ನೋಡುವಾಗಿನ ಬಣ್ಣ ಅಲ್ಲ, ಹಸಿರು ಬಣ್ಣ. ಇವತ್ತು ನಿನ್ನೆಯ ವಿಡಿಯೋ ಆಗಿರೋದ್ರಿಂದ ಇದು ನಿನ್ನೆಯ ಬಣ್ಣ ಹಳದಿ ಆಗಿರುತ್ತೆ. ಸೊ ನೋಡಿ <laughs> ನಿಮಗೆಲ್ಲ ಹೇಗೆ ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತು ಹಸಿರು ಬಣ್ಣದ ಬಟ್ಟೆನ ಧರಿಸ್ಬೇಕು, ನಿಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ. ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ನೈವೇದ್ಯಕ್ಕೆಲ್ಲ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀರಾ ಎಲ್ಲದನ್ನು ಅಂತ ಅನ್ಕೋತೀನಿ. ಹಾಗೆ ಇವತ್ತು ಬಾಳೆಹಣ್ಣಿನ ನೈವೇದ್ಯ ಮಾಡಬೇಕು, ಆದರೆ ರಸಾಯನ ಮಾಡಿಬಿಡಿ, ಅದಿನ್ನು ಸುಲಭ ಹಾಗೂ ಕೆಲಸ ಕೂಡ ಬೇಗ ಆಗುತ್ತೆ ನಿಮಗೂ. ಬಾಳೆಹಣ್ಣಿನ ನೈವೇದ್ಯ ಮಾಡಿದ್ರೆ ತುಂಬ ಒಳ್ಳೆಯದು. ಇವತ್ತು ಸ್ಕಂದ ಮಾತೆಯ ಪೂಜೆ, ಸ್ಕಂದ ಮಾತೆ ಆ ತಾಯಿ ಅಂದರೆ ಇವತ್ತೊಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡ್ತಾ ಇದ್ದೆ. ಏನಂದರೆ ಕುಮಾರಿಯಾಗಿದ್ದಾಗ ಅಲ್ಲಿಂದ ಹಿಡಿದು ಆ ತಾಯಿ ನೆಕ್ಸ್ಟು ಒಂದು ಪ್ರೌಢಾವಸ್ಥೆಗೆ ಬಂದಾಗ, ಮದುವೆ ಆದಮೇಲೆ, ಒಂದು ಮಗು ಆದಮೇಲೆ, ಆನಂತರ ಅವಳೊಂದು ಶಪಥ ಮಾಡಿ ದುಷ್ಟತನವನ್ನು ಹೇಗಾದರೂ ಮಾಡಿ ಅದನ್ನು ನಾನು ಗೆಲ್ಲಬೇಕು ಅಂತ ನಿಂತಾಗ ಅದು ಸ್ಟೆಪ್ ವೈಸ್ ಒಂದೊಂದು ಅವತಾರನೂ ಒಂದೊಂದು ಸ್ಟೆಪ್ಪಿಗೆ ಸಂಬಂಧಪಟ್ಟಂಗೆ ಎಷ್ಟು ಬ್ಯೂಟಿಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದರು. ನಂಗೆ ಭಾಳ ಖುಷಿ ಆಯಿತು. ಹೌದಲ್ಲ, ನಾವು ಇದನ್ನು ಯೋಚನೆ ಮಾಡಲಿಲ್ಲ ಅಂತ ಅನಿಸ್ತು. ಸೊ ಇದು ಸ್ಕಂದ ಮಾತೆಯ ಪೂಜೆ ಇವತ್ತು ಮಾಡಬೇಕು, ನೀವೆಲ್ಲ ನೆನ್ಪಿಟ್ಕೊಳ್ಳಿ. ನಾನು ಹಿಂದಿನ ದಿನದ ಪೂಜೆ ಬಗ್ಗೆ ಹೇಳ್ತಾ ಅಂದರೆ ನಿನ್ನೆಯ ಪೂಜೆ ಬಗ್ಗೆ ನಾನು ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ಹಾಗೆ ಅಲ್ವಾ, ನಿನ್ನೆ ಶೂಟ್ ಮಾಡಿ ಇವತ್ತು ಹಾಕೋದು. ಮಾಲ್ಪುವ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಟ್ರೈ ಮಾಡಿ, ನಿಮಗೂ ಐಡಿಯಾ ಬರುತ್ತೆ ಹೇಗಿದೆ ಅಂಥೇಳಿ. ಮಕ್ಕಳಿದ್ರೆ ತುಂಬ ಇಷ್ಟಪಟ್ಟು, ಹಾಗೆ ಇದಕ್ಕೆ ನಾವು ಬೆಲ್ಲದ ಪಾಕನೂ ಮಾಡ್ಬೋದು, ಆಯಿತಾ, ಬೆಲ್ಲದ್ದು ಮಾಡ್ಬೋದು. ಬಟ್ ಟ್ರೆಡಿಷ್ನಲ್ ಮಾಲ್ಪುವ ಅಂತಂದರೆ ಸಕ್ಕರೆಯಲ್ಲಿ ಮಾಡಿದ್ರೆ ಅದು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಸ್ನಾನ ಆಯಿತು, ಸಂಜೆ ನೈವೇದ್ಯ ಕೂಡ ಈಗ ಜಸ್ಟ್ ಮುಗಿಸ್ದೆ. ನೈವೇದ್ಯ ಮುಗಿಸಿ ಕ್ಲಿಪ್ಪಿಂಗ್ ಹಾಕ್ತೀನಿ. ಹಾಗೆ ಹೊಸಲು ಪೂಜೆ ಮಾಡಬೇಕು, ಎಲ್ಲ ಜೋಡಿಸ್ಕೊಂಡಿದ್ದೀನಿ. ದೀಪ, ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಹೊಸಲು ಪೂಜೆ ಮುಗಿಸಿ ಆನಂತರ ದೇವ್ರ ಪೂಜೆ ಮಾಡೋಣ ಬನ್ನಿ. vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ನವರಾತ್ರಿಯ 4ನೇ ದಿನ. ಇವತ್ತು ನಾನು ಉಟ್ಟಿರುವಂಥ ಸೀರೆ ಹಳದಿ ಬಣ್ಣದ್ದು. ಎಲ್ಲರೂ ಇವತ್ತು ಹಳದಿ ಬಣ್ಣದೇ ಉಟ್ಟಿರ್ತೀರಾ. ನಿಮಗೆ ಈ ವಿಡಿಯೋ ನಾಳೆ ಸಿಗೋದ್ರಿಂದ ನೀವು ನಾಳೆಯ ಬಣ್ಣ ಯಾವುದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡಿ. ಹಾಗೆ ಇವತ್ತು ಹಳದಿಯ ಬಣ್ಣ, ನಾನು ಒಂದು ಕಾಟನ್ ಸೀರೆನ ಉಟ್ಟಿದ್ದೀನಿ. ನನ್ನ ಹತ್ರ ಈ ಕಾಟನ್ ಸೀರೆ ತೊಗೊಂಡು ಸುಮಾರು ನಾಲ್ಕೈದು ವರ್ಷ ಆಗಿದೆ. ಈ ಕಾಟನ್ ಸೀರೆನ ಉಟ್ಟಿದ್ದೀನಿ. ಬನ್ನಿ, ಹೊಸಲಿಗೆ ರಂಗೋಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ.
ನೈವೇದ್ಯ ಮಾಡಿಕೊಂಡು ಈಗ ಹೊಸ್ತಿಲು ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ತಿಲಿಗೆ 2 ದೀಪ, ಹೂವು, ಅರಿಶಿನ, ಕುಂಕುಮ, ರಂಗೋಲಿ ತೊಗೊಂಡು ಬಂದು ಕುತ್ಕೊಂಡಿದ್ದೀನಿ. ಪದೇ ಪದೇ ಓಡಾಡಬಾರ್ದಲ್ವ, ಅದಕ್ಕೋಸ್ಕರ. ಈಗ ಹೊಸ್ತಿಲನ್ನ ನೀವೆಲ್ಲ ಕೇಳ್ಬೋದು, ಬೆಳಗ್ಗೆ ಪೂಜೆ ಮಾಡಲ್ವಾ, ಬೆಳಗ್ಗೆ ರಂಗೋಲಿ ಹಾಕಲ್ವಾ ಅಂತ. ಬೆಳಗ್ಗೆನೂ ಪೂಜೆ ಮಾಡ್ತೀವಿ, ಬೆಳಗ್ಗೆನೂ ರಂಗೋಲಿ ಹಾಕ್ತೀವಿ. ಇನ್ನೂ ಒಂದು ಹೇಳ್ತೀನಿ, ಬೆಳಗ್ಗೆ ಪೂಜೆ ಮಾಡುವಾಗ ದೇವ್ರನ್ನೆಲ್ಲ ತೊಳೆಯೋಕ್ಕೆ ಹೋಗಲ್ಲ, ಹೂಗಳನ್ನು ತೆಗೆದು ಹೂಗಳನ್ನು ಇಟ್ಟು ಅಂದರೆ ರಂಗೋಲಿ ಎಲ್ಲ ಹಾಗೇ ಇರುತ್ತೆ. ಸಂಜೆ ಪೂಜೆ ಮಾಡ್ತೀವಲ್ಲ ನವರಾತ್ರಿ ಪೂಜೆ, ಅದಕ್ಕೆ ಹೂವಿಟ್ಬಿಟ್ಟು ಮತ್ತೆ ನೈವೇದ್ಯ ಮಾಡಿ ಪೂಜೆ ಮಾಡೋದು. ಸಂಜೆ ಮಾತ್ರ ಮತ್ತೆ ಎಲ್ಲ ದೇವರುಗಳನ್ನು ತೊಳೆದು ನೀರಲ್ಲಿ ಅದ್ದಿ ಹಾಗೆ ಮತ್ತೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂಗಳನ್ನು ಏರಿಸಿ ಸಂಜೆ ಪೂಜೆ ಮಾಡೋದು. ಸೊ ಇದು ಡಿಫ್ರೆನ್ಸ್. ಆದರೆ ಹೊಸ್ತಿಲು ಪೂಜೆ ಬೆಳಗ್ಗೆ ಮಾಮೂಲಾಗಿ ನಾವು ಕಸ ಗುಡಿಸಿ ರಂಗೋಲಿ ಹಾಕ್ತೀವಿ, ಹೊಸ್ತಿಲು ಪೂಜೆ ಮಾಡ್ತೀವಿ, ರಂಗೋಲಿ ಹಾಕ್ತೀವಿ, ಎಲ್ಲದೂ ಮಾಡ್ತೀವಿ. ಮತ್ತು ಸಂಜೆ ಪೂಜೆಗೋಸ್ಕರ ಮತ್ತೊಮ್ಮೆ ಎಲ್ಲ ಹೊಸ್ತಿಲನ್ನ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಹಾಕಿ ಪೂಜೆ ಮಾಡಬೇಕಾಗತ್ತೆ. ಇದು ನಾನು ಪಾಲಿಸ್ಕೊಂಬಂದಿರೋದು. ಇನ್ ಕೇಸ್ ನಿಮ್ಮಲ್ಲಿ ಹೇಳ್ಬೋದು ಇವಾಗ, ಇಲ್ಲ ನಮ್ಮ ಮನೇಲಿ ಹಾಗಲ್ಲ, ನಮ್ಮ ಮನೇಲಿ ಹೀಗೆ ಅಂದರೆ ಧಾರಾಳವಾಗಿ ಅದೇ ಥರ ನೀವು ಫಾಲೋ ಮಾಡಿ, ಯಾವ ಅಭ್ಯಂತರನೂ ಇಲ್ಲ. ಯಾವುದೇ ಆಗಲಿ, ಯಾವ ಸೋಷಿಯಲ್ ಮೀಡಿಯಾನೂ ನೋಡಿಕೊಂಡು ನಿಮ್ಮ ಮನೆಯ ಪದ್ಧತಿಗಳನ್ನು ಬಿಟ್ಟು ಅವ್ರು ತೋರಿಸಿದ್ದನ್ನೇ ಮಾಡಬೇಕು ಅನ್ನೋದೆಲ್ಲೂ ಇರಲ್ಲ. ಆ ಥರ ಮಾಡಲೂಬಾರ್ದು, ಆಯಿತಾ? ನಿಮ್ಮ ಮನೇಲಿ ಹಿರಿಯರು ಇದ್ದರೆ ಅವ್ರು ಹೇಳಿದ ರೀತಿಯಲ್ಲಿ ನೀವು ಹಬ್ಬ ಆಚರಣೆಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ. ನಾನಿಲ್ಲಿ ದೀಪ ಆಲ್ರೆಡಿ ಹಚ್ಕೊಂಡು ಬಂದಿದ್ದೆ. ಸೊ ದೀಪ ಹೊಸ್ತಿಲ್ಗೆ ಆ ಕಡೆ ಒಂದು ಈ ಕಡೆ ಒಂದು ದೀಪ ಇಟ್ಬಿಟ್ಟು ಹೂವಿಟ್ಟು ಒಳಗಡೆ ಹೋಗಿ ದೇವ್ರ ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಆರತಿ ಮಾಡೋದು. ಸಂಜೆ ಪೂಜೆ ಅಲ್ಲಿಗೆ ಮುಗಿಯುತ್ತೆ. ಬೆಳಗ್ಗೆ ಇವತ್ತಂತೂ 3:45ಗೆ ಎದ್ದಿದ್ದೆ. ಬನ್ನಿ ಮರಕ್ಕೆ ಹೋಗಬೇಕಲ್ವ, ಬನ್ನಿ ಪೂಜೆ ಮಾಡ್ಕೊಂಬರೋಕ್ಕೆ, ಬನ್ನಿ ಮಹಾಕಾಳಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂಥೇಳಿ ಬೇಗ ಎದ್ದು 3:45ಗೆ ಹೊರಗೆಲ್ಲ ಗುಡಿಸಿ ರಂಗೋಲಿ ಹಾಕಿ ಸಾರಿಸಿ, ಆನಂತರ ಮನೇಲೂ ಕೂಡ ದೇವ್ರ ಪೂಜೆ ಮುಗಿಸ್ಕೊಂಡು ಬನ್ನಿ ಮರಕ್ಕೆಲ್ಲ ಜೋಡಿಸ್ಕೊಂಡು ಹೋಗಬೇಕಲ್ವ, ಅದಕ್ಕೋಸ್ಕರ. ಸೊ ಇದು ನಿಮಗೆ ಈ ಪೂಜೆ vlog ಮುಂಚೆ ಹಾಕ್ತಾಯಿದ್ದೆ ಅಲ್ವಾ, ಈಗ ನಿಮಗೆ ಇದು ಇಷ್ಟ ಆಗ್ತಾಯಿದೆ ಅಂತಂದರೆ ಹೇಳಿ ಕಂಟಿನ್ಯೂ ಹಾಕ್ತೀನಿ. ಈವನ್ ಶನಿವಾರ ಭಾನುವಾರನೂ ಹಾಕೋ ಒಂದು ಪ್ಲ್ಯಾನ್ಸ್ ಇದೆ. ಇಲ್ಲ ಬೇಡ ಅಂತಂದರೆ ನಾನು ಈ ವ್ಲಾಗ್ಸ್ನ ಇದು ಮಾಡ್ತೀನಿ, ಸ್ಟಾಪ್ ಮಾಡ್ತೀನಿ. ಹಾಗೆ ಮೊನ್ನೆ ತಿರುಪತಿಯಲ್ಲಿ ಸ್ಟೆನ್ಸಿಲ್ಸ್ ತೊಗೊಂಬಂದಿದ್ದೆ, ಅದನ್ನು ಒಮ್ಮೊಮ್ಮೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ಆಸೆ ನನಗೆ. ಎಳೆ ರಂಗೋಲಿಗಳಂದರೆ ನಾನು ಕೈಯಲ್ಲಿ ಹಾಕ್ತೀನಲ್ಲ ಅದೇ ಇಷ್ಟ, ಆದರೆ ಇದು ಕಲರ್ ಹಾಕ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ರಂಗೋಲಿ. ಸೊ ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ನೋಡೋಣ ಅಂತೇಳಿ ಆ ಸ್ಟೆನ್ಸಿಲ್ಸ್ ಒಂದು 3-4 ಇದೆ. ಆ 3-4 ಸ್ಟೆನ್ಸಿಲ್ಸ್ ಮುಗಿಯೋವರೆಗೂ ಡೈಲಿ ಅದನ್ನೇ ಹಾಕಿ ನೋಡ್ತೀನಿ ನಾನು, ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ತುಂಬ ಚೆನ್ನಾಗಿ ಬಂತು, ಅಚ್ಚುಕಟ್ಟಾಗಿ ನೀಟಾಗಿ ಬರುತ್ತೆ. ಯಾರಿಗಾದ್ರೂ ರಂಗೋಲಿ ಬರಲ್ಲ ಅಂದರೆ ಈ ಥರ ಸ್ಟೆನ್ಸಿಲ್ಸ್ ತೊಗೊಂಬಿಡಿ, ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬಂತು, ಭಾಳ ಚೆನ್ನಾಗಿ ಬರುತ್ತೆ, ನೋಡ್ಲಿಕ್ಕೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು 3-4 ವೆರೈಟಿ ಸ್ಟೆನ್ಸಿಲ್ಸ್ ತಂದಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಆಯಿತು, ರಂಗೋಲಿನ ಹಾಕಿ ದೀಪ ಹಾಕಿ ಎಲ್ಲ ಮುಗಿಸಿದೆ. ಇವಾಗ ಒಳಗಡೆ ಹೋಗಿ ಪೂಜೆಗೆ ಜೋಡಿಸ್ಕೊಂಡ್ಬಿಟ್ರೆ ನನ್ನ ಕೆಲಸ ಮುಗೀತು. ಏನಂದರೆ ಅಜ್ಜಿ ಮನೇಲೆಲ್ಲ ಪೂಜೆ ಮಾಡುವಾಗ, ನಮ್ಮ ಅಜ್ಜಿ ಮನೆಯಲ್ಲಿ ಹೊರಗಡೆ ರಂಗೋಲಿ ಹಾಕಿದಾಗ ರಂಗೋಲಿಗೆ ಅರಿಶಿನ ಕುಂಕುಮ ಹಚ್ಚಿ ಅಲ್ಲಿ ಒಂದು ಹೂವಿಟ್ಟು ಬರ್ಲಿಕ್ಕೆ ಹೇಳ್ತಾಯಿದ್ರು. ನಾವು ಇಲ್ಲಿ ಹಾಕುವಾಗ ನಾನು ಹೂವಿಟ್ಟೇನು ಬರಲ್ಲ. ನಾನು ಮುಂಚೆ ಆ ಥರ ಮಾಡೋಕ್ಕೆ ಹೋಗ್ತಾಯಿದ್ದೆ, ಬಟ್ ಹಿರಿಯರು ಹೇಳ್ತಾಯಿದ್ರು ಕಾಲಲ್ಲಿ ತುಳಿಯೋ ಜಾಗದಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಡಬೇಡ ಬೇಡ ಅಂತ. ಸೊ ಹಾಗಾಗಿ ನಾನು ಅದನ್ನು ಬಿಟ್ಟೆ.
ಇದ್ರ ಬಗ್ಗೆ ಗೊತ್ತಿದ್ದರೆ ನೀವು ಹೇಳಿ. ಮುಂಚೆ ಎಲ್ಲ ಹಾಗೆ ಮಾಡ್ತಾಯಿದ್ರು, ಬೆಳಗ್ಗೆನೆ ಹೊಸ್ತಿಲಿಗೆ ಎಲ್ಲದಕ್ಕೂ ಕಡೆಗೂ ಅರ್ಶಿನ ಕುಂಕುಮ ಹಚ್ದಂಗೆ ರಂಗೋಲಿಗೂ ಹಾಕ್ತಾಯಿದ್ರು. ಓಕೆ, ಮಾಲ್ಪುವ ರೆಡಿ ಆಗಿತ್ತಲ್ವ, ನೈವೇದ್ಯಗೆಲ್ಲ ಇಟ್ಕೊಂಡು ಹೂವೆಲ್ಲ ಹಾಕಿ ಎಲ್ಲ ಜೋಡಿಸ್ಕೊಂಡು ಮಂಗಳಾರತಿ ಮುಗಿಸಿದ ಮೇಲಿನ ಕ್ಲಿಪ್ಪಿಂಗ್ ಅನ್ಕೋತೀನಿ. ಎಸ್, ಮುಗಿಸಿದ ಮೇಲಿನ ಕ್ಲಿಪ್ಪಿಂಗು, ಪೂಜೆ ಮಾಡುವಾಗಿನ ಕ್ಲಿಪ್ಪಿಂಗ್ ಆಮೇಲೆ ಬಂದಿದೆ ಅನ್ಕೋತೀನಿ. ಓಕೆ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮುಂಚೆ ನಿಮಗೆ ಗೊತ್ತಿದ್ದಂಗೆ ನಾನು ಕಳಸ ಇಡ್ತಾಯಿದ್ದೆ ದೇವಿದು, ಹಾಗೆ 9 ದಿನವೂ ಪೂಜೆ ಮಾಡ್ತಾಯಿದ್ದೆ. 2 ರೀಸನ್, ಒಂದು ನಮ್ಮ ಮನೇಲಿ ಪದ್ಧತಿ ಇಲ್ವಂತೆ, ಎರಡನೇದು ನಾನು 2 ದಿನ ಇರಲಿಲ್ಲ, ಮತ್ತೆ ಮುಂದೆ ಒಂದಿನ ಇರಲಿಕ್ಕಾಗಲ್ಲ. ಸೊ ಈ ಒಂದು ಗಡಿಬಿಡಿಯಲ್ಲಿ ಒಂದಿನ ಇಟ್ಟೆ ಒಂದಿನ ಇಲ್ಲ, ಆ ಥರ ಮಾಡಬಾರ್ದು. ಹಾಗಾಗಿ ನಾನು ಕಳಸ ಆಗಲಿ ದೀಪ ಆಗಲಿ ಏನೂ ಇಟ್ಟಿಲ್ಲ. ಸೊ ನೀವು ನೋಡ್ತಾ ಇರೋ ಹಾಗೆ ನೈವೇದ್ಯಕ್ಕೆ ಮಾತ್ರ ಎಲ್ಲ ಜೋಡಿಸ್ಕೊಂಡು ನವರಾತ್ರಿಯ ದಿನ 9 ದಿನವೂ ದೇವಿ ಪಾರಾಯಣ ಮಾಡ್ತೀನಿ. 9 ದಿನ ನಾನು ಇರಲಿಲ್ಲ ಅಲ್ವಾ, ಸೊ ಆ ದೇವಿಯ ಪಾರಾಯಣನ ಪೂರ್ತಿಯಾಗಿ ನಾನು ಈ ಒಂದು ಸಿಕ್ಕಿರುವಂಥ 6-7 ದಿನದಲ್ಲೇ ಅದನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಥೆಯನ್ನು ಓದಬೇಕು ಅಷ್ಟೇ, ಅದು ತುಂಬ ಮುಖ್ಯವಾಗತ್ತೆ. ಸೊ ಹೊಸ್ತಿಲಲ್ಲಿ ರಂಗೋಲಿ ಎಲ್ಲ ಹಾಕಿ ಸಂಜೆ ದೀಪ ಹಚ್ಚಿದ್ರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ನಮಗೆ ಎಷ್ಟು ಸಂತೋಷ ಅನಿಸುತ್ತೆ ಮನಸ್ಸಿಗೆ ಅಲ್ವಾ. ಈ ಅನುಭವ ನಿಮಗೂ ಕೂಡ ಆಗಿರುತ್ತೆ. ಹಾಗೆ ಇನ್ನೂ ಒಂದು ಸ್ಟೆನ್ಸಿಲ್ಸ್ ಏನು ತಂದಿದ್ನಲ್ಲ, ಅದು ನೀವು ನೋಡ್ತಾ ಇದ್ದೀರಾ, ದೇವ್ರ ಮುಂದೆ ಹಾಕಿದ್ದೀನಲ್ಲ, ಅದು ಸ್ಟೆನ್ಸಿಲ್, ಅದು ಕೈಯಲ್ಲಿ ಹಾಕಿಲ್ಲ, ತುಂಬ ಚೆನ್ನಾಗಿ ನಾನು ಹಾಕ್ತೀನಲ್ಲ ಅದೇ ರಂಗೋಲಿ, ಅದು ಭಾಳ ಚೆನ್ನಾಗಿ ಬಂದಿತ್ತು. ಅದು ನೋಡಿ ಖುಷಿ ಆಯ್ತು ನನಗೆ. ಓಕೆ, ಇದು ಸ್ಟೆನ್ಸಿಲ್ಸ್ ನಾನು ಹಾಕದಂಗೆ ಆ ಎಳೆ ರಂಗೋಲಿನೇ ಅಲ್ವಾ, ಅದು ನೋಡಿ ಖುಷಿ ಆಯಿತು. ಓಕೆ, ನೀವೆಲ್ಲ ಪೂಜೆಗಳನ್ನ ಹೇಗೆ ಮಾಡ್ತಾಯಿದ್ದೀರಾ? ಬನ್ನಿ ಪೂಜೆ ಮಾಡೋ ಪದ್ಧತಿ ಎಲ್ಲರ ಮನೇಲೂ ಇಲ್ಲ. ಸೊ ನೀವೆಲ್ಲ ಹೇಗೆ ಮಾಡ್ತೀರಾ ತಿಳಿಸಿ. ನಂಗೆ ತುಂಬ ಇಷ್ಟ ಈ ನವರಾತ್ರಿ ಹಬ್ಬನೇ ಇಷ್ಟ. ಬನ್ನಿ ಮರಕ್ಕೆ ಹೋಗೋದು, ಪೂಜೆ ಮಾಡ್ಕೊಂಡು ಬರೋದು, ಹಾಗೆ ಮನೆಯಲ್ಲಿ ಬಂದು ದೇವಿ ಪೂಜೆ ಆರಾಧನೆ ಮಾಡೋದು ಬಹಳ ಇಷ್ಟ ನನಗೆ. ಇನ್ನು ಮುಂದಿನ ವರ್ಷ, ಬಹುಶಃ ಮುಂದಿನ ವರ್ಷ ಇಷ್ಟೊತ್ತಿಗೆ ನಾವು ನವರಾತ್ರಿ ಪೂಜೆ ಹೊಸ ಮನೇಲಿ ಮಾಡ್ತಾ ಇರ್ತೀನಿ ಅನ್ಕೋತೀನಿ. ಒಂದು ಸಂತೋಷ, ಅಲ್ಲಿ ಹೊಸ ಜಾಗ, ಹೊಸತನ. ಈಗ ಮನೆಯಲ್ಲೇ ಆಗಲಿ ಫರ್ನಿಚರು ಅದೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸರಿಸಿ ಚೇಂಜ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತಲ್ವ ಮನಸ್ಸಿಗೆ. ಹಾಗೆ ಹೊಸತನ ತುಂಬ ಮನಸ್ಸಿಗೆ ಒಂದು ಉಲ್ಲಾಸ ತಂದು ಕೊಡುತ್ತೆ. ಸೊ ಇವಾಗ ಒಂದು ಗಂಧದ ಕಡ್ಡಿ ಬೆಳಗಿ ಆರತಿ ಮಾಡಿದ್ರೆ ನನ್ನ ಪೂಜೆ ಮುಗೀತು. ಸಂಜೆ ಏನಂದರೆ ನಮ್ಮ ಗ್ರಾಮ ದೇವತೆ ದುರ್ಗಾದೇವಿದು 9 ದಿನವೂ 9 ರೀತಿಯ ಅವತಾರದಲ್ಲಿ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮಗೆ ಸಾಧ್ಯವಾದರೆ ನಾಳೆ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನಾನು ನಿಮಗೆ. ಸೊ ಸಾಧ್ಯವಾದರೆ ದೇವಸ್ಥಾನಕ್ಕೂ ಹೋಗಿ ಬರೋಣ, ಹೇಗಿದ್ರು ಮನೇಲಿ ಪೂಜೆ ಆಯ್ತಲ್ಲ ಅಂಥೇಳಿ ಸಂಜೆ ಎಲ್ಲ ಮುಗಿಸ್ಕೊಂಡು, ಏನಂದರೆ ಎಡಿಟಿಂಗ್ ಮಾಡಬೇಕು, ಮನೇಲಿ ಅಡುಗೆ ಆಗಬೇಕು, ಸಂಜೆದು ಎಲ್ಲ ಒಂದು ಪ್ರೆಷರ್ ಅನಿಸ್ಬಿಡುತ್ತೆ. ಕೆಲವೊಮ್ಮೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಆಯ್ತಲ್ಲ ಅಂತ ಅನಿಸ್ಬಿಡುತ್ತೆ. ಆದರೂ ಖುಷಿ ಇದ್ದಾಗ ಮಾಡಲೇಬೇಕು, ಮನಸ್ಸಿಗೆ ಸಮಾಧಾನ ಆಗಲ್ಲ, ಇಲ್ಲ ಮಾಡಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಇಲ್ಲೊಂದು ನಾನು ಧೂಪದ ಕಡ್ಡಿ ಹಚ್ತಾ ಇದ್ದೀನಲ್ಲ, ಅದು ಯಾರೋ ಗಿಫ್ಟ್ ಕೊಟ್ಟಿದ್ರು.
ಸೊ ನೋಡೋಣ, ಕೆಲವೊಂದು ಒಂದೊಂದು ಒಂದೊಂದು ರೀತಿಯ ಘಮ ಇರುತ್ತೆ. ಸೊ ಇದನ್ನು ಇವತ್ತು ಟ್ರೈ ಮಾಡೋಣ ಅಂಥೇಳಿ ಹಚ್ತಾ ಇದ್ದೀನಿ. ಓಕೆ, ತುಂಬ ತುಂಬ ಹೊತ್ತು ಉರೀತು. ಆದರೂ ಮನಸ್ಸಿಗೆ ಏನು ಗೊತ್ತಾ, ಆ ಹೊಗೆ ಬರುವಾಗ ಅಯ್ಯೋ ನಮ್ಮ ತಾರಂದು ಧೂಪದ ಕಡ್ಡಿನೇ ಹಚ್ಚಬೇಕಿತ್ತು, ಯಾಕೆ ಬೇಕಪ್ಪ ಈ ಹೊಗೆ ಕುಡಿದ್ರೆ ಏನಾಗುತ್ತೋ ಅಂತ ಒಂದೇ ಒಂದು ದಿನಕ್ಕೆ ಆ ಫೀಲ್ ಆಗತ್ತೆ ನನಗೆ. ಯಾಕಂದರೆ ತಾರಂದು ಗಂಧದ ಕಡ್ಡಿಗಳು, ತಾರಂದು ಸಾಂಬ್ರಾಣಿ ಬತ್ತಿಗಳು, ಧೂಪಗಳು ಬಳಸಿ ಬಳಸಿ ಎಷ್ಟು ಅಡಿಕ್ಟ್ ಆಗಿದ್ದೀವಿ ಅಂದರೆ ಇದು ಆಲ್ರೆಡಿ ಇಷ್ಟ ಆಗಲ್ಲ ಮನಸ್ಸಿಗೆ, ಬೇಡ ಬಿಡು ಅಂತ ಅನಿಸ್ಬಿಡುತ್ತೆ. ನಮ್ಮನೆಯವ್ರು ಅಂತಾಯಿದ್ರು, ಅಷ್ಟೆಲ್ಲ ಇದೆ ತಾರ ಕಳಿಸಿರೋದು, ಅದನ್ನೇ ಹಚ್ಬಿಡು ಮತ್ತೆ ಯಾಕದು ಅಂತ ಯಾರೋ ಗಿಫ್ಟ್ ಕೊಟ್ಟಿದ್ರು. ಸರಿ ಅದನ್ನು ನೋಡೋಣ ಹೇಗಿದೆ ಅಂತ ಹಚ್ಚಿದೆ. ಸೊ ನಿಮಗೇನಾದರೂ ತಾರಾ ಅಂತ ತರಿಸ್ಕೊಳ್ಳೋದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ಓಕೆನಾ? ನೀವು ಕಾಲ್ ಮಾಡಿ ಹೇಳಿದ್ರೆ ನಿಮ್ಮ ನಂಬರ್ಗೆ ಕಳಿಸ್ಕೊಡ್ತಾರೆ. ಮನೆಯಲ್ಲೇ ಅವ್ರದ್ದು ಒಂದು ದೇಸಿ ಆಕಳಿದೆ ಒಂದು, ಓಕೆ. ಆ ದೇಸಿ ಆಕಳಿನ ಸೆಗಣಿಯನ್ನು ಬಳಸಿ ಅದರಲ್ಲೇ ಧೂಪ ಹಾಗೆ ಗಂಧದ ಕಡ್ಡಿಗಳನ್ನು ಮಾಡ್ತಾರೆ. ತುಂಬ ಶ್ರೇಷ್ಠವಾದದ್ದು, ಹಾಗೆ ಯಾವುದೇ ಒಂದು ರಾಸಾಯನಿಕ ಬಳಸದೆ ಮಾಡಿರುವಂಥದ್ದು, ಅದು ತುಂಬ ಮುಖ್ಯವಾದದ್ದಲ್ವ ನಮ್ಮೆಲ್ರಿಗೂ. ಸೊ ಈಗ ಹೊರಗಡೆಗೂ ಧೂಪದ ಬತ್ತಿ ಎಲ್ಲ ಹಚ್ಚಿಟ್ಟು ಬಂದೆ, ಗಂಧದ ಕಡ್ಡಿ ಹಚ್ಚಿಟ್ಟು ಬಂದೆ. ಈಗ ಮಂಗಳಾರತಿ ಮಾಡಿದ್ರೆ ನಮ್ಮ ಸಂಜೆಯ ಪೂಜೆ ಮುಗೀತು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏನಾದರೂ ನಿಮಗೆ ಸ್ವಲ್ಪ ಇಷ್ಟ ಆದರೂ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಮ ಅಂದರೆ ನಿಮಗೆ ಇಷ್ಟ ಆಗಿದೆ ಅಂತ ನನಗೂ ಗೊತ್ತಾಗುತ್ತೆ ಆವಾಗ. ಹಾಗೆ ಇನ್ನೊಮ್ಮೆ ನಾನು ಹೇಳೋದು, ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಒಳ್ಳೆಯದಾಗಲಿ. ಆ ಭಗವಂತ, ಆ ಮಹಾತಾಯಿ ನಿಮ್ಮೆಲ್ಲರ ಬಾಳಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ ತಂದುಕೊಡ್ಲಿ. ಫಸ್ಟ್ ಮುಖ್ಯವಾಗಿ ಆರೋಗ್ಯ. ಏನೇ ಕೊಟ್ಟರು ಆ ಭಗವಂತ ಅನುಭವಿಸ್ಲಿಕ್ಕೆ ಆರೋಗ್ಯ ಇರಬೇಕು ಚೆನ್ನಾಗಿ. ಹಾಗಾಗಿ ಆರೋಗ್ಯ ಕೊಡಲಿ ಅಂತಲೇ ಕೇಳ್ತೀನಿ. ನಾನು ಆರತಿನ ಹೊರಗಡೆ ಹೊಸ್ತಿಲ್ಗೆ, ತುಳಸಿಗೆ ಎಲ್ಲ ಮಾಡ್ಕೊಂಡು ಬಂದು ಇವತ್ತಿನ ಪೂಜೆನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಬನ್ನಿ ಪೂಜೆಗೆ ಹೋಗಿದ್ದು ಎಲ್ಲದೂ ನಾಳೆ ಕವರ್ ಮಾಡಿದ್ದೀನಿ. ನಾಳೆ ನಿಮ್ಮ ಜೊತೆ ಅದನ್ನು ಹಂಚ್ಕೋತೀನಿ. Thank you so much.